ಶೀಘ್ರದಲ್ಲೇ ಗ್ರೇಟರ್ ಬೆಂಗಳೂರು ಪಾಲಿಕೆಗಳ ಚುನಾವಣೆ ನಡೆಯುತ್ತೆ. ಚುನಾವಣೆಯ ಸಂಪೂರ್ಣ ಉಸ್ತುವಾರಿಯನ್ನ ಡಿಕೆ ಶಿವಕುಮಾರ್ ಅವರ ಹೆಗಲಿಗೆ ವಹಿಸಲಾಗ್ತಾ ಇದೆ. ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದಾರೆ ಡಿಕೆ ಶಿವಕುಮಾರ್ ಮತ್ತು ಸಂಘಟನಾ ಚತುರ, ಆಳಾಗಲ ಎಲ್ಲವೂ ಕೂಡ ಗೊತ್ತಿದೆ ಬೆಂಗಳೂರಿನದ್ದವ್ರಿಗೆ. ಅವ್ರಿಗೆ ಜವಾಬ್ದಾರಿ ಕೊಡುವಂಥ ಸಾಧ್ಯತೆಗಳಿದ್ದಾವೆ. 5 ಪಾಲಿಕೆಗಳನ್ನು ಗೆಲ್ಲುವ ತಂತ್ರಗಾರಿಕೆಗೆ ಡಿಕೆಶಿ ಚಿಂತನೆ ಮಾಡ್ತಾ ಇದ್ದಾರೆ. ಸೋತ್ರು ಗೆದ್ರು ಎಲ್ಲ ಹೊಣೆಗಾರಿಕೆ ಡಿಕೆಶಿಗೆ ಕಟ್ಟೋಕೆ ಪ್ಲಾನ್ ನಡೀತಾ ಇದೆ. ಬೆಂಗಳೂರು ಕಾಂಗ್ರೆಸ್ ನಾಯಕರಲ್ಲಿ ನಡೆದಿದೆ ಹೀಗೊಂದು ಚರ್ಚೆ. ಈಗಾಗಲೇ ಜಿಬಿಎ ಚುನಾವಣೆಗೆ ಕಾಂಗ್ರೆಸ್ನಿಂದ ಸಿದ್ಧತೆಗಳು ನಡೀತಾ ಇದೆ. ಹಲವು ಸುತ್ತಿನ ಸಭೆಗಳನ್ನು ಕೂಡ ಕೆಪಿಸಿಸಿ ಮಾಡಿದೆ. ಜಿಬಿಎನ 5 ಪಾಲಿಕೆಗಳಿಗೆ ಉಸ್ತುವಾರಿಗಳ ನೇಮಕ, ಉಸ್ತುವಾರಿಗಳಿಗೆ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವಂಥ ಜವಾಬ್ದಾರಿ ಕೊಟ್ಟಿದ್ದಾರೆ. ಹೀಗಿದ್ರೂ ಬೆಂಗಳೂರು ಉಸ್ತುವಾರಿ ಸಚಿವ ಡಿಕೆಶಿಗೆ ಎಲ್ಲ ಹೊಣೆ ಯಾಕೆ? ಅವ್ರನ್ನ ರಾಜಕೀಯವಾಗಿ ಏನಾದರೂ ಕುಂದಿಸುವಂತಹ ಪ್ಲಾನ್ ಏನಾದರೂ ನಡೀತಾ ಇರ್ಬೋದಾ ಸದ್ದಿಲ್ಲದೆ ಅವರ ವಿರೋಧಿ ಬಣದಿಂದ? ಉಸ್ತುವಾರಿ ಸಚಿವರಿಗೆ ಈಗ ಕೊಟ್ಟರೂ ಕೂಡ ಮತ್ತೆ ಯಾಕೆ ಇವರಿಗೆ ಕಂಪ್ಲೀಟ್ ಆದಂಥ ಜವಾಬ್ದಾರಿ? ಯಾವ ಕಾರಣ? ನಿಜಕ್ಕೂ ಇಲ್ಲಿ ಜಿಬಿಎ ಗೆಲ್ಲಬೇಕು ಅನ್ನುವಂಥ ಒಂದು ಪ್ಲ್ಯಾನ್ ಏನಾದರೂ ಇರಬಹುದಾ? ಅಥವಾ ಬೇರೆದ್ದೇ ಏನಾದರೂ ಸ್ಟ್ರಾಟಜಿಯನ್ನು ಇಲ್ಲಿ ಹೆಣೆಯಲಾಗ್ತಾ ಇದೆಯಾ? ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಕಾಂಗ್ರೆಸ್ನಲ್ಲಿ ಡಿಕೆ ಶಿವಕುಮಾರ್ ಅಂತ ಹೇಳಿದ್ರೆ ಸ್ಟ್ರಾಟಜಿ ಕಿಂಗ್ ಅಂತ ಹೇಳ್ತಾರೆ. ಯಾಕೆಂದರೆ 23 ಚುನಾವಣೆಯಲ್ಲೂ ಕೂಡ ಅದನ್ನು ಅವರು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಈಗ ಜಿಬಿಎದು ಕೂಡ ಒಂದು ಸವಾಲಾಗಿದೆ ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕಂದರೆ ಒಂದು ಅಗ್ನಿ ಪರೀಕ್ಷೆ ಇದ್ದಂಗಿದು. ಜನರ ನಾಡಿ ಮಿಡಿತ ಹೆಂಗಿದೆ, ರಾಜ್ಯ ಸರ್ಕಾರದ ವಿರೋಧಿ ಅಲೆ ಇದೆಯಾ ಅಥವಾ ಅವ್ರ ಪರವಾಗಿದೆಯಾ ಅಂತೇಳಿ ಮುಂಬರುವಂತಹ ವಿಧಾನಸಭೆ ಚುನಾವಣೆಗೂ ಕೂಡ ಇದೊಂದು ರೀತಿ ದಿಕ್ಸೂಚಿ ಆಗಬಹುದು. ಈಗ ಉಸ್ತುವಾರಿ ಸಚಿವರುಗಳನ್ನು ಕೂಡ ನೇಮಕ ಮಾಡಿ ಎಲ್ಲ 5 ಪಾಲಿಕೆಗಳಿಗೆ ಡಿಕೆ ಶಿವಕುಮಾರ್ ಯಾಕೆ ಹೊಸದಾಗಿ ಅಂತೇಳಿ.